ವಂಡರ್ಫುಲ್. ಅಶೋಕ್ ಬಾದರದಿನ್ನಿ ಅವರು, ಅವ್ರ ಬಗ್ಗೆ ಹೇಳ್ಬೇಕು ನಾನು. ಡೈರೆಕ್ಟ್ರ್ ಆ ಥರ ಕಾನ್ಫಿಡೆನ್ಸ್ ಕೊಡೋ ಡೈರೆಕ್ಟ್ರ್ ಇನ್ನೊಬ್ರು ಇಲ್ಲ ಸರ್. ಏ ಮಾಡ್ತ್ಯಾ ಮಾಡೋ, ಏ ಮಾಡ್ತ್ಯಾ ಮಾಡೋ ಅಂತ ಎಷ್ಟು ತಿದ್ದಿದ್ರು, ನಮ್ಮನ್ನು ತೀಡಿದ್ರು. ಇವತ್ತಿಗೂ ನಾನು ಏನಾದ್ರು ನಾಟಕ ಕಟ್ಟಕ್ಕೆ ಮುಂಚೆ ಅವ್ರನ್ನ ಒಂದ್ಸಲ ನೆನ್ಸ್ಕೊತೀನಿ. ನಮ್ಮ ಸಮಾಜ ಆಗ್ಬೋದು, ಚಿತ್ರರಂಗ ಆಗ್ಬೋದು, ಅವ್ರಿಗೆ ಕೊಡಬೇಕಾದ ಮರ್ಯಾದೆ ಅಥವಾ ಇದು ಅವ್ರಿಗೆ ಸಿಗಲಿಲ್ಲ ಅನ್ನೋದು ತುಂಬ ದುಃಖಕರ ಸಂಗತಿ.
ಅವ್ರನ್ನ ಎಲ್ಲೋ ಒಂದು ಸಣ್ಣ ಕಾಮಿಡಿ ಪಾತ್ರಕ್ಕೋ ಒಂದು ಯಾವುದೋ ಒಂದು ಬೇಡದೇ ಇರೋ ರೀತಿಯಲ್ಲಿ ಬಳಸ್ಕೊಂಡ್ಬಿಟ್ವಿ ಅವ್ರಿಗೆ ಬೇಕಾಗಿರೋ ಪ್ರತಿಭೆನ.
ಹೌದು ಹೌದು ಸರ್. ಸಾರ್, ಆ ಮನುಷ್ಯನ್ನ ನಾನು ಯಾರಿಗಾರು ಹೇಳಿದ್ರೆ ಯಾರು ಅದೇ ಸಿನಿಮಾದಲ್ಲೆಲ್ಲ ಮಾಡಿದ್ರಲ್ಲ ಕಾಮಿಡಿಯನ್ ಅವರಾ ಅಂತಾರೆ. ಆ ಮನುಷ್ಯಂಗೆ ಎಷ್ಟು ಮ್ಯೂಸಿಕ್ ಸೆನ್ಸ್ ಇತ್ತು. ಅವಾಗ KSL ಸ್ವಾಮಿ ಅವರು, ರವಿ ಅಣ್ಣ ಅವರು ಹೇಳಿದ್ರು, ಏ ಇವನು ಚೆನ್ನಾಗಿ ಮಾಡ್ತಾನೆ.
ರವಿ ಅಣ್ಣ
ಅವಾಗ ನಾವಿಲ್ಲಿ ಈ ಸರಳಾಂಗಣದಲ್ಲಿ ನಾಟಕ ಮಾಡ್ತಾ ಇರ್ತಾ ಇದ್ವಿ ಇಲ್ಲಿ.
ಇಲ್ಲಿ
ಸೊ ಅವಾಗ ಅವ್ರು ಬಂದು ಒಂದು ನಾಟಕ ನೋಡ್ಬಿಟ್ಟು, ಏಯ್ ನೀನು ಚೆನ್ನಾಗಿ ಮಾಡ್ತೀಯ, ನೀನು ಯಾಕೋ ಟಿವಿಲಿ ಮಾಡಲ್ಲ ಬಾರೋ ಅಂದರು. ಆಯಿತು ಸರ್ ಬರ್ತೀವಿ ಅಂದೆ. ಸೊ ನನ್ನ ಮೊದಲ ಮೆಗಾ ಧಾರಾವಾಹಿ ನಾನು ಆ್ಯಕ್ಟ್ ಮಾಡಿದ್ದು ಸೃಷ್ಟಿ ಅಂತ.
ನೂರೊಂದು ನೂರೊಂದು ನೆನಪು.
ಶ್ರೀನಿವಾಸ್ ಪ್ರಭು ಅವರು 15-20 ವರ್ಷದ ಹಿಂದೆನೋ ಮಾಡಿದ್ದು. ಆಮೇಲೆ ಯಾರೂ ಮಾಡಿಲ್ಲ ಹ್ಯಾಮ್ಲೆಟು, ನೀನೇ ಮಾಡಬೇಕು ಅಂತ. ಸಾರ್ ನಾನು ಯಾಕೆ ಸರ್, ನಾನು ಅಲ್ಲಿದ್ದೀನಲ್ಲ ಸರ್, ನಾನು ಬರೋಕ್ಕಾಗಲ್ಲ. ಇಲ್ಲ ಇಲ್ಲ ನೀನೇ ಮಾಡ್ಬೇಕು. ಏ ಬಾರ ಬರಲ್ಲ ಅಂತ, ಏ ರಜಾಕ್ ಬಂದ್ಬಿಡು ಅಂತ. ಸೊ ಏನಪ್ಪ ಮಾಡೋದು, ಅಲ್ಲೋಗಿ ಪ್ರಿನ್ಸಿಪಲ್ನ ಕೇಳಿದ್ರೆ ಅವರು ಉಗಿದು ಉಪ್ಪಿನಕಾಯಿ ಹಾಕ್ತಾರೆ. ಸೊ ಆವಾಗ ದಿನಾಗಲೂ ಬೆಳಗ್ಗೆ 9:30ಗೆ ಶುರುವಾದರೆ ಕಾಲೇಜು, 9:30ರಿಂದ 4:30 ಮುಗಿಸ್ಕೊಂಡು 4:30ಗೆ ಅಲ್ಲಿಂದ ಹೊರಟು ಬರೋದು ಇಲ್ಲಿಗೆ.
ಬೆಂಗಳೂರಿಗೆ.
ನಾನು ಹೇಳ್ತಾ ಇರೋದು 94 95 ಟೈಮಲ್ಲಿ ಸಿಂಗಲ್ ರೋಡ್. ಅವಾಗ ಇನ್ನೂ ಈ ಥರ ಹೆದ್ದಾರಿ ಆಗಿ ಡಬಲ್ ರೋಡ್ ಒಂದು ಹಂತಕ್ಕಾಗಿತ್ತು, ಬಟ್ ಸಿಂಗಲ್ ರೋಡೇ.
ಡಬಲ್ ರೋಡು ಆಗಿರಲಿಲ್ಲ
ಇಲ್ಲಿ ಬರೋದು ರಾತ್ರಿ 8 ಗಂಟೆ ಅಷ್ಟೊತ್ತಿಗೆ ತಲುಪ್ತಾ ಇದ್ದೆ. ರಾತ್ರಿ 8ರಿಂದ 11, 11:30 ತನಕ ರಿಹರ್ಸಲ್ ಮಾಡಿ, ತಿರ್ಗಾ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು, ತಿರ್ಗಾ 4:30ಗೆ ನನ್ನೆಲ್ಲ ಅವರೆಲ್ಲ ಅಲ್ಲೇ ಮಲ್ಕೋಬೇಕಲ್ಲ, ರಾತ್ರಿ 11 ಗಂಟೆ ಆದರೆ ಎಲ್ಲಿ ಹೋಗೋಕ್ಕಾಗತ್ತೆ ಮನೇಲಿ. ಸೊ ತಿರ್ಗಾ ಬೆಳಗ್ಗೆ ಎದ್ದು 5 ಗಂಟೆ ಅಷ್ಟೊತ್ತಿಗೆ ಹೋಗಿ ಅಲ್ಲೊಂದು ಟೀನೋ ಏನೋ ಕುಡಿದ್ಬಿಟ್ಟು ಬಸ್ ಹತ್ಕೊಂಡು ತಿರ್ಗಾ ವಾಪಸ್ ಹೋಗ್ತಾ ಇದ್ದೆ. ಆ ಟೈಮ್ನಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನ್ನ ನೆನ್ಸ್ಕೊಳ್ಬೇಕು ನಾನು, ಸುಧೀಂದ್ರ ಅಂತ. ಅವನು ಅಲ್ಲಿ ಲೋಕಲೈಟು, ಮೈಸೂರು.
ಮೈಸೂರು.
ಅವನು ನನ್ನ ದಿನಾಗಲೂ ಕಾಲೇಜಿಂದ ಬಸ್ಗೆ ಡ್ರಾಪ್ ಮಾಡೋನು. ಅವನು ಇರಲಿಲ್ಲ ಅಂದರೆ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ತಲುಪೋದು ಇನ್ನೂ ಲೇಟ್ ಆಗೋಗೋದು. ಸೊ ಆ ಥರ ಒಂದು ತಿಂಗಳು ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಹ್ಯಾಮ್ಲೆಟ್ ನಾಟಕ ಮಾಡಿದ್ವಿ. ತುಂಬ ಒಳ್ಳೆ ಆ ಹ್ಯಾಮ್ಲೆಟ್ ನಾಟಕ ಮಾಡಿದ್ದು ಎಷ್ಟು ಇದಾಯಿತು ಅಂದರೆ, ಬೈ the by, ಆ ಸುಧೀಂದ್ರ ಯಾರು ಅಂತ ಅಂದರೆ, ಈಗ ಅವನು ಸಪ್ತಸಾಗರದ ಆಚೆಯಲ್ಲೋ ಸಿನಿಮಾ ಬಂತಲ್ಲ, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಇದ್ದಾನೆ.
ಹಾಂ,
ಅವನು ಡೆಂಟಿಸ್ಟ್ ಆ್ಯಕ್ಚುಲಿ, ಬಟ್ ಅವನು ಎನಿವೆ ಸೊ
ಓ, ಅವ್ರ ಪ್ಯಾಷನ್ನು ಸಿನಿಮಾ ಡೈರೆಕ್ಷನ್ನು ಇದೆಲ್ಲ.
ಹಾಂ ಪ್ಯಾಷನ್ ಅಲ್ಲ, ಅವನು ಆ್ಯಕ್ಚುಲಿ ತುಂಬ ತುಂಬ ಸೀರಿಯಸ್ ಆಗಿ MDS ಮಾಡ್ಕೊಂಡ, ಇದು ಮಾಡ್ಕೊಂಡ, ಎಲ್ಲ ಮಾಡ್ಕೊಂಡ, ಕ್ಲಿನಿಕ್ಕು ಮಾಡ್ಕೊಂಡು HSR ಲೇಔಟಲ್ಲೋ ಎಲ್ಲೋ ಇದ್ದಾನೆ ಅವನು.
ಬಟ್ ಅವನಿಗೆ ಇಷ್ಟ ಅಂದರೆ ಸಾಹಿತ್ಯ, ಕಲೆ, ಸೊ ಹಾಗೆ ಜೊತೆಗೆ ನಾವುಗಳೆಲ್ಲ ಕಾಲೇಜ್ನಲ್ಲಿ ಮಾಡ್ತಿದ್ದದ್ದು ಗಲಾಟೆ, ಮತ್ತು ಆಗಿನ ಕಾಲಕ್ಕೆ ನಾವು ಕಾಲೇಜ್ ಮ್ಯಾಗ್ಝೈನು ಅಂತೆಲ್ಲ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಅವನಿಗೆ ಅದ್ರ ಬಗ್ಗೆ ಇತ್ತೇನೋ ಬಂದ. ಎನಿವೆ, ಸೊ ಹಾಗೆ ಒಂದು ತಿಂಗಳು 1.5 ತಿಂಗಳು ಹ್ಯಾಮ್ಲೆಟ್ ಮಾಡಿದ್ವಿ. ಅದನ್ನು ಮೈಸೂರು ಮಹಾರಾಜ ಸೆಂಟಿನರಿ ಹಾಲ್ನಲ್ಲಿ ಅದನ್ನು ಪ್ರದರ್ಶನ ಆಯಿತು. ಆಗ ಮಹಾರಾಜರು ಶ್ರೀಕಂಠ ದತ್ತ ಒಡೆಯರ್ ಅವರು ಬಂದು ನಾಟಕವನ್ನು ನೋಡಿದ್ರು.
ಒಡೆಯರ್.
ಸುಂದರ್ ಅಂತ ನೀವು ನೋಡಿರ್ಬೋದು, ಅವರು ಸಿನಿಮಾ ನಿರ್ದೇಶಕರು. ಅವರು ಅಂದರೆ ಚಿತ್ರಶ್ರೀ ಇದಾರಲ್ಲ ಅವ್ರ ತಂದೆ, ನನ್ನ ಚಿಕ್ಕಪ್ಪ ಅವರು ಸುಂದರ್ ಅಂತ, ಅವರು ಅಲ್ಲಿ ಅರೇಂಜ್ ಮಾಡಿದರು.
ಹಾಂ,
ಸೊ ಅಭಿನಯ ತರಂಗದಿಂದ ಹೋಗಿ ಅಲ್ಲಿ ನಾಟಕ ಮಾಡಿಕೊಂಡು ಬಂದು, and it was a wonderful experience. Hamlet ಫೋಟೋ ಇರ್ಬೇಕು ಸರ್ ನಾನು.
ಅದ್ರ ಫೋಟೋ ಇದೆಯಾ? ಯಾಕೆಂದರೆ ಇಷ್ಟು ನೀವು ಹೇಳ್ತಿರ್ಬೇಕಾದ್ರೆ ನೀವು ಹೆಂಗೆ ಕಾಣ್ತೀರ ಅಂತ ನೋಡಲೇಬೇಕು ಅದನ್ನು.
ಎಸ್ ಎಸ್ ಡೆಫಿನೆಟ್ಲಿ ಅದನ್ನು ಕಳ್ಸ್ಕೊಡೋಣ.
ಹಾಂ,
ಅದರಲ್ಲಿ ನಾನು ಮತ್ತು ಗೌರಿ ಅವರು, ಪಲ್ಲವಿ ಅವ್ರ ತಾಯಿ ಇದಾರಲ್ಲ ಅವರು ಗರ್ಟ್ರೂಟ್ ಪಾತ್ರ ಮಾಡಿದರು, ಅಂದರೆ ತಾಯಿ ಪಾತ್ರ ಅವ್ರು ಮಾಡಿದರು.
ತಾಯಿ. ಹಾಂ,
ಆಮೇಲೆ ಸುಷ್ಮಾನೂ ಮಾಡಿದ್ಲು ಒಂದು ಶೋನಲ್ಲಿ, ಅವ್ರು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನನ್ನ ತಂಗಿ ಸುಷ್ಮಾ ರೋಲ್ ಮಾಡಿದ್ಲು. ಆಮೇಲೆ ಪಲ್ಲವಿ ಒಫೀಲಿಯಾ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ ರೋಲ್ ಮಾಡಿದ್ಲು. So it was wonderful. ಆ ಅಶೋಕ್ ಬಾದರದಿನ್ನಿ ಅವರು, ಅವ್ರ ಬಗ್ಗೆ ಹೇಳ್ಬೇಕು ನಾನು. ಡೈರೆಕ್ಟ್ರ್ ಆ ಥರ ಕಾನ್ಫಿಡೆನ್ಸ್ ಕೊಡೋ ಡೈರೆಕ್ಟ್ರ್ ಇನ್ನೊಬ್ರು ಇಲ್ಲ ಸರ್. ಏ ಮಾಡ್ತ್ಯಾ ಮಾಡೋ, ಏ ಮಾಡ್ತ್ಯಾ ಮಾಡೋ ಅಂತ ಎಷ್ಟು ತಿದ್ದಿದ್ರು, ನಮ್ಮನ್ನು ತೀಡಿದ್ರು. ಇವತ್ತಿಗೂ ನಾನು ಏನಾದ್ರು ನಾಟಕ ಕಟ್ಟಕ್ಕೆ ಮುಂಚೆ ಅವ್ರನ್ನ ಒಂದ್ಸಲಿ ನೆನ್ಸ್ಕೊಂತೀನಿ. ಅವರು ಥರ್ಡ್ ಬೆಲ್ ತನಕ ಟೈಮ್ ಇದೆ ಕಣ, ಯಾಕೋ ತಲೆ ಕೆಡಿಸ್ಕೊಂತ ಅನ್ನೋ ನಮಗೆ ಟೆನ್ಷನ್ ಆಗೋದು, ಸಾರ್ ಇನ್ನೂ ಆಗಿಲ್ವಲ್ಲ ಸಾರ್, ಯಾಕೋ ಯೋಚನೆ ಮಾಡ್ತೀಯ, ಥರ್ಡ್ ಬೆಲ್ ನಿನ್ನ ಕೈಲಿ ಆಗತ್ತೆ ಕಣ, ನೀನು ಮಾಡ್ತೀಯ ಮಾಡ, ಥಿಯೇಟ್ರು ಮ್ಯಾಜಿಕ್ಕು ಕಣೋ, ಆಗತ್ತೆ ಕಣೋ.
ಬಟ್ ದುರಂತ ಏನು ಅಂತಂದರೆ, ಎಂಥ ಕಲಾವಿದ ಅವರು, ನಾವು ಬಳಸ್ಕೊಳಕ್ಕಾಗಲಿಲ್ಲ ಅವ್ರನ್ನ. ಎಲ್ಲೋ ಒಂದು ಸಣ್ಣ ಕಾಮಿಡಿ ಪಾತ್ರಕ್ಕೋ ಒಂದು ಯಾವುದೋ ಒಂದು ಬೇಡದೇ ಇರೋ ರೀತಿನಲ್ಲಿ ಬಳಸ್ಕೊಂಬಿಟ್ವಿ ಅವ್ರಿಗೆ ಬೇಕಾಗಿರೋ ಪ್ರತಿಭೆನ.
ಹೌದು ಹೌದು ಸರ್. ಸಾರ್ ಆ ಮನುಷ್ಯನ್ನ ನಾನು ಯಾರಿಗಾರು ಹೇಳಿದ್ರೆ ಯಾರು ಅದೇ ಸಿನಿಮಾದಲ್ಲೆಲ್ಲ ಮಾಡಿದ್ರಲ್ಲ ಕಾಮಿಡಿಯನ್ ಅವರಾ ಅಂತಾರೆ. ಆ ಮನುಷ್ಯಂಗೆ ಎಷ್ಟು ಮ್ಯೂಸಿಕ್ ಸೆನ್ಸ್ ಇತ್ತು, ಎಷ್ಟು ಕಾಂಪೋಸಿಷನ್ ಸೆನ್ಸ್ ಹೆಂಗಿತ್ತು, ಆ ಮನುಷ್ಯ ತೆಗಿತಾ ಇದ್ದಿದ್ದ ರೀತಿ, ಕೆಲಸ ತೆಗಿತಾ ಇದ್ದಿದ್ದ ರೀತಿ, ಆ ಡೈರೆಕ್ಟರ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್.
ಇಲ್ಲ ಅಲ್ಲ, ಕಾಲವಾಗ್ಬಿಟ್ರು ಅಂತ ಕಾಣ್ತದೆ ಅವರು.
ಇಲ್ಲ ಇಲ್ಲ, ಹೋಗ್ಬಿಟ್ರು ಸರ್, ಹೋಗ್ಬಿಟ್ರು ಅವರು, ಹೋಗ್ಬಿಟ್ರು ಅವ್ರನ್ನ ಹೋಗ್ಬಿಟ್ರು.
ಪಾಪ ಹೋಗಿದ್ದು
ಹೋಗಿದ್ದು ದುರಂತದ ಒಂದು ಇದರಲ್ಲೇ ಹೋದರು. ಅದೇ ನೀವು ಹೇಳಿದ ನಿಜ, ನಮ್ಮ ಸಮಾಜ ಆಗ್ಬೋದು, ಚಿತ್ರರಂಗ ಆಗ್ಬೋದು, ಅವ್ರಿಗೆ ಕೊಡಬೇಕಾದ ಮರ್ಯಾದೆ ಅಥವಾ ಇದು ಅವ್ರಿಗೆ ಸಿಗ್ಲಿಲ್ಲ ಅನ್ನೋದು ತುಂಬ ದುಃಖಕರ ಸಂಗತಿ.
ಅಂದರೆ ಹೆಂಗೆ ಅವರ ತಮ್ಮ ನನ್ನ ಜೊತೆ ಕೆಲಸ ಮಾಡ್ತಿದ್ರು ಸರ್, ಈರಣ್ಣ ಬಾದರ್ದಿನ್ನಿ ಅಂತ.
ಹಾ ಹೌದು ಹೌದು ಹೌದು
ಅವ್ರು ಏನಾದರೂ ಗೊತ್ತಿಲ್ಲ, ಈ ಟಿವಿಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಬಟ್ ಎಲ್ಲೋ ಪಾಪ
ಹ್ಞೂ
ಸಾರಿ ಟು ಟೆಲ್, ಗೊತ್ತಿಲ್ಲ it is ನಿಜನೋ ಸುಳ್ಳು ಅಂತ. ಅಶೋಕ್ ಬಾದರದಿನ್ನಿ ಸರ್ ಏನೋ ಗುಡಿಸಲು ಹಾಕ್ಕೊಂಡಿದ್ರು, ಏನೇನೋ ಓದಿದ್ದು ಜ್ಞಾಪಕ, ಗೊತ್ತಿಲ್ಲ ಏನು ಅಂತ.
ಹೌದು, ಅವರು ತುಂಬ ತುಂಬ ಬಡತನ ಇತ್ತು ಕೊನೆ ಕೊನೆ ಕಾಲದಲ್ಲಿ, ಅವರು ತುಂಬ ಬಡತನದಲ್ಲೇ ಹೋದರು.
ಮದುವೆ ಆಗಿರಲಿಲ್ಲ ಅವ್ರಿಗೆ?
ಆಮೇಲೆ ಸರ್ ಮದುವೆಯಾಗಿ ಮಕ್ಕಳೆಲ್ಲ ಇದ್ದರು, ಬಟ್ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಮತ್ತು ಅವ್ರ ಕೊನೆಗೆ ಚಿತ್ರದುರ್ಗದಲ್ಲಿ ಅವರು ಆ ಮಠದಲ್ಲಿ ನಾಟಕ ಕಟ್ಟೋದು ಈ ಥರದ ಕೆಲಸಗಳು ಮಾಡ್ತಾಯಿದ್ರು ಅಂತ ಇದಾಯಿತು. ಅದಾದಮೇಲೆ ಅವ್ರ ಕಾಂಟ್ಯಾಕ್ಟ್ ಇಲ್ಲ, ನಾವು ಈ ಕಡೆ ಬ್ಯುಸಿ ಆಗಿಬಿಟ್ವಿ.
Great soul, great contribution to Kannada drama and Kannada screen. Sir, ಎಲ್ಲೇ ಇರಿ, ನಮ್ಮನ್ನು ಬ್ಲೆಸ್ ಮಾಡಿ.
Yes sir, yes sir. ಇವತ್ತಿಗೂ ಅವ್ರನ್ನ ನೆನ್ಸ್ಕೋತೀನಿ, ನಮ್ಮ ಗುರುಗಳು AS ಮೂರ್ತಿಯವರು, ಅಶೋಕ್ ಬಾದರದಿನ್ನಿ ಅವರು.
2 A's.
Great. Yes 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 yes.
Yes Kashyap sir, official ಆಗಿ ಫಸ್ಟ್ ಧಾರಾವಾಹಿ ಯಾವುದು ನೀವು ಮಾಡಿದ್ದು?
ಹ್ಞೂ ಮೆಗಾ ಧಾರಾವಾಹಿ ಅಂತ ಬಂದರೆ ಇದೆಲ್ಲ ಮಾಡ್ತಾ ಇದ್ದೆ ನಾನು. BDS ಮುಗಿಸ್ಕೊಂಡು ಆಗ್ತಾನೆ ಬಂದಿದ್ದೆ. ಇಲ್ಲಿ ಯಾವುದೋ ಒಂದು ಗಾಯತ್ರಿ ನಗರದಲ್ಲಿ ಒಂದು ಕ್ಲಿನಿಕ್ಗೆ ಹೋಗ್ತಾ ಇದ್ದೆ. ಆವಾಗ KSL ಸ್ವಾಮಿ ಅವರು, ರವಿ ಅಣ್ಣ ಅವರು ಹೇಳಿದ್ರು, ಏ ಇವನು ಚೆನ್ನಾಗಿ ಮಾಡ್ತಾನೆ.
ರವಿ ಅಣ್ಣ.
ಅವಾಗ ನಾವಿಲ್ಲಿ ಈ ಸರಳಾಂಗಣದಲ್ಲಿ ನಾಟಕ ಮಾಡ್ತಾ ಇರ್ತಾ ಇದ್ವಿ ಇಲ್ಲಿ.
ಇಲ್ಲಿ
ಸೊ ಅವಾಗ ಅವ್ರು ಬಂದು ಒಂದು ನಾಟಕ ನೋಡ್ಬಿಟ್ಟು, ಏಯ್ ನೀನು ಚೆನ್ನಾಗಿ ಮಾಡ್ತೀಯ, ನೀನು ಯಾಕೋ ಟಿವಿಲಿ ಮಾಡಲ್ಲ, ಬಾರೋ ಅಂದರು. ಆಯಿತು ಸರ್ ಬರ್ತೀವಿ ಅಂದ್ವಿ. ಸೊ ನನ್ನ ಮೊದಲ ಮೆಗಾ ಧಾರಾವಾಹಿ ನಾನು ಆ್ಯಕ್ಟ್ ಮಾಡಿದ್ದು ಸೃಷ್ಟಿ ಅಂತ. ಅದು ಶ್ರೀಧರ್ ಅವರು ಮೇಯ್ನ್ ಲೀಡು, ಹೇಮಾ ಪಂಚಮುಖಿ ಅವರು, ದತ್ತಣ್ಣ, ಹಾಂ ಹಾಂ ಹೌದು, ಹೇಮಾ ಪ್ರಭಾತ್ ಅವರು, ಸಾರಿ.
ಹೇಮಾ ಪ್ರಭಾತ್ ಇವಾಗ.
ಆಮೇಲೆ ದತ್ತಣ್ಣ ಅವರು, ಮತ್ತು ಇವರು ಜಯಂತಿ ಮೇಡಮ್ ಅವರು, ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದೀನಿ ಅಂತ ನಿಜವಾಗ್ಲೂ.
ಓ
ಅದಾದಮೇಲೆ KSL ಸ್ವಾಮಿ ಅವರು ಆ್ಯಕ್ಟ್ ಮಾಡಿದರು, ಇವರೆಲ್ಲರೂ. ಆಮೇಲೆ ಗಿರೀಶ್ ಅಂತ ಒಬ್ಬರು, ಅವರೆಲ್ಲರೂ ಎಷ್ಟು ಚೆನ್ನಾಗಿತ್ತು ಅಂದರೆ ನನ್ನ ಫಸ್ಟ್ ಮೆಗಾ ಸೀರಿಯಲ್ ಅಂದರೆ ಹಿಂಗೂ ಇರುತ್ತಾ ಅಂತ. ಯಾಕೆ ಹೇಳಿ, ಮತ್ತೂರಲ್ಲಿ ಶೂಟಿಂಗು, ಶಿವಮೊಗ್ಗ ಮತ್ತೂರು ಹೋಗ್ಬಿಡೋದು ಅಲ್ಲಿ.
ಹಾಂ
ಬೆಳಗ್ಗೆ ಎದ್ದ ತಕ್ಷಣ ಬಾಳೆ ಎಲೆಯಲ್ಲಿ ತಿಂಡಿ, ಅದಾದಮೇಲೆ ಶೂಟಿಂಗು.
ಆಹಾ, ಮಲ್ನಾಡು.
ಅವರು ಸಿನಿಮಾ ಥರನೇ ಮಾಡೋರು ಸರ್. ನನಗೆ ಗೊತ್ತಾಗ್ತಿರ್ಲಿಲ್ಲ ಅವಾಗೆಲ್ಲ ಹೊಸ್ತು, ಸಿನಿಮಾ ಥರನೇ. ಅರವಿಂದ್ ಕಿಗ್ಗಲ್ ಅವರು, ಕಿಗ್ಗಲ್ ಸ್ಟುಡಿಯೋಸ್ ಅರವಿಂದ್ ಕಿಗ್ಗಲ್ ಅವರು ಇಷ್ಟು ದೊಡ್ಡ ಬಾಕ್ಸ್ ತಂದಿರೋರು, ಆಡಿಯೋ ದೊಡ್ಡ ಬಾಕ್ಸು. ಎಲ್ಲಿ ಶೂಟಿಂಗು? ಬೀಚಲ್ಲಿ ಇಟ್ಕೊಂಡು ಛತ್ರಿಗಳು ಹಾಕ್ಕೊಂಡು ಸೀರಿಯಲಲ್ಲಿ ಆ ಥರ ಎಲ್ಲ ಶೂಟ್ ಮಾಡ್ತಾರ ಅಂತ ನನಗೆ ಗೊತ್ತೇ ಇರಲಿಲ್ಲ. ಓ ಗ್ರ್ಯಾಂಡು ಅಂತ. ಅಲ್ಲಿ ಸಾಂಗು ವಿಜಯ್ ಭಾಸ್ಕರ್ ಅವರು ಮ್ಯೂಸಿಕ್, ಅದಕ್ಕೆ ಅದು ಸಾಂಗ್ ರೆಕಾರ್ಡಿಂಗು ಮಾಡಿ ಅದಕ್ಕೆ ಸಾಂಗ್ ಶೂಟಿಂಗು. ನಾವೆಲ್ಲ ಪುಸ್ತಕ ತೊಗೊಂಡಾಗ ಆರಾಮಾಗಿ ಓದ್ತಾ ಕೂತಿರೋದು, ನಮ್ದೇನಿರಲಿಲ್ಲ. ಅವರಿಬ್ರದ್ದು ಶ್ರೀಧರ್ ಅವರು, ಹೇಮಾ ಮೇಡಮ್ ಅವ್ರದ್ದು ನಡೀತಾ ಇರೋದು. ನಾವು ಯಾವಾಗಲೂ ಒಂದ್ಸಲಿ ಹಿಂಗೆ ಬಂದು ಹಿಂಗೆ ಹೋಗೋದು, ಓದ್ತಾ ಕೂತಿರೋದು ಆ ಥರ. ಆ್ಯಂಡ್ ದತ್ತಣ್ಣ ಅವ್ರ ಜೊತೆ ಮಾತಾಡೋದು, ಈ ಥರದ್ದೆಲ್ಲ ಆ ಥರ ಎಲ್ಲ ಮಾಡಿ. ಅಲ್ಲಿ ಒಬ್ಬರು ಮೇಕಪ್ ಮ್ಯಾನ್ ಇದ್ದರು.
ಅವರು ವೆಂಕಟೇಶ್ ಅಂತ ನೆನ್ಸ್ಕೋಬೇಕು ಅವ್ರನ್ನು. ಅವರು ಏನೋ ಹೇಳಿ, ಚೆನ್ನಾಗಿ ಏನು ನಿಮ್ಮ ಹೆಸರು, ಎಸ್ ಮೂರ್ತಿನಾ, ಹಂಗೆ ಓಕೆ ಓಕೆ ಅಂತೆಲ್ಲ ಅಂದು ಸುಮ್ಮನಾಗಿದ್ದೆ. ಇದಾಯಿತು. ಅದು ಶೆಡ್ಯೂಲಲ್ಲಿ ಆಗೋದು, ಸಿನಿಮಾ ಶೂಟಿಂಗ್ ಥರನೇ ಸೀರಿಯಲ್ ಶೂಟ್ ಮಾಡೋರು.
ಸೇಮ್
ಆ್ಯಕ್ಚುಲಿ ಅದು ಶೂಟ್ ಆಗಿ 1 ತಿಂಗಳು 2 ತಿಂಗಳು ಆದಮೇಲೆ ಟೆಲಿಕಾಸ್ಟ್ ಶುರು ಆಗಿದ್ದು.
ಟೆಲಿಕಾಸ್ಟ್ ಸ್ಟಾರ್ಟ್ ಆಗಿದ್ದು
ಸರಿ, ಅಷ್ಟರೊಳಗೆ ನನಗೆ ಇವರು ವೆಂಕಟೇಶ್ ಅವರು ಹೇಳಿದ್ರು, ಫಣಿ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ. ಯಾರು ಸರ್? ಫಣಿ ರಾಮಚಂದ್ರ ಕೇಳಿಲ್ವೇನೋ ಅಂದರು. ಸರ್ ಫಣಿ ರಾಮಚಂದ್ರ ಗೊತ್ತು ಸರ್, ಗಣೇಶನ ಮದುವೆ ಅವರು, ಹೌದೌದು ಅವ್ರು ಮಾಡ್ತಾ ಇದ್ದಾರೆ. ಹೌದಾ, ಸರಿ ಸರ್, ಹೋಗು ಇವತ್ತು ನಾಳೆ ಹೋಗು ನೀನು ಅಲ್ಲಿ ಅಂತ ಅಂದರು. ಆಯಿತು ಸರ್ ಅಂತ ಹೋದೆ. ಫಣಿ ಸರ್ ಮನೆ ಹೋಗಿದೆ. ಅವರ ಬಾಪ್ಪ ಒಳಗೆ, ಹಾಂ ಸಂಜಯ್ ನಗರದಲ್ಲಿ ಹೋದೆ.
ಸಂಜಯ್ ನಗರ.
ಆ ಬಾಪ್ಪ ಒಳಗೆ ಏನು ಏನು ಸಮಾಚಾರ ಅಂದರು. ಈ ಥರ ವೆಂಕಟೇಶ್ ಅವ್ರು ಹೇಳಿದ್ರು ಸರ್. ಹೌದಾ, ಏನು ಏನು ಓ ಎಸ್ ಮೂರ್ತಿಯವ್ರ ಮೊಮ್ಮಗನಾ, ಓ ಸರಿ ಸರಿ ಸರಿ, ಏನು ಮಾಡ್ತೀವಿ ಸರ್? ಡೆಂಟಿಸ್ಟು ಸರ್, ಈ ಥರ ಗಾಯತ್ರಿ ನಗರದಲ್ಲಿ ಒಂದು ಕ್ಲಿನಿಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹ್ಞೂ ರೀ, ಏನು ರೀ ನೀವು ಡಾಕ್ಟ್ರು ಅಂತೀರಾ, ಈ ಸೀರಿಯಲ್ಗೆ ಬಂದಿದ್ದೀರಲ್ಲ. ಆ್ಯಕ್ಚುಲಿ ಅವರು ಕಾಮಿಡಿಕಲ್, ಇವಾಗಿನ ಕಾಮಿಡಿ ಬಗ್ಗೆ ನನ್ನದೇ ಆದ ರಿಸರ್ವೇಷನ್ಸ್ ಇದೆ.
ಅಲ್ಲ, ಇವತ್ತು ಚೇಷ್ಟೆನೇ ಹಾಸ್ಯ ಅನ್ಕೊಂಡ್ಬಿಡ್ತಾರೆ ಸರ್.
ಆದರೆ ಆ ಕಾಮಿಕಲ್ ಕಾಂಟ್ರಾಸ್ಟ್ ಇದೆಯಲ್ಲ, ಅದನ್ನು ಭಾಷೆಯಲ್ಲಿ ತರೋದಿದೆಯಲ್ಲ, ಆಮೇಲೆ ಅದಕ್ಕೆ ಆ ಮಾತಿನ ಕಾಕು, ಆ ಮಾಡ್ಯುಲೇಷನ್ನಲ್ಲಿ ಹೇಳೋದಿದೆಯಲ್ಲ, ಆ ಪಾಸ್ ಇದೆಯಲ್ಲ, ಪರ್ಫೆಕ್ಟ್.